ಸರ್, ಇವತ್ತು ಚಾಮುಂಡಿ ತಾಯಿ ದರ್ಶನಕ್ಕೂ ಕೂಡ ಹೋಗ್ತೀನಿ.
ಆ
ಚಾಮುಂಡಿ ತಾಯಿ ದರ್ಶನಕ್ಕೂ ಕೂಡ ಬಹಳ ದಿನ ಆಯ್ತು.
ನೀನು ಚಾಮುಂಡಿ ಬೆಟ್ಟಕ್ಕೆ ಹೋದ್ಮೇಲೆ ಚಾಮುಂಡಿ ದೇವಸ್ಥಾನಕ್ಕೆ ಹೋಗದೆ ಬರ್ತಾರ?
ಅಲ್ಲ, ಬಹಳ ದಿನ ಆಯ್ತು, ಬಹಳ ದಿನ ಆಯ್ತು, ಬಹಳ ದಿನ ಆಯ್ತು ತಾವು ಹೋಗ್ದಾ.
ಹೇಳಪ್ಪ, ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೆ. ಚಾಮುಂಡಿ ಬೆಟ್ಟಕ್ಕೆ ಹೋದ್ಮೇಲೆ ದರ್ಶನ ಮಾಡ್ಲಿಕ್ಕೆ ಹೋಗ್ಬೇಕಲ್ಲ.
ಹೊಸ ಹೊಸ ಲುಕ್ಕಲ್ಲೂ ಇದ್ದೀರಾ ಸರ್, ಫುಲ್ ಶೇವ್ ಮಾಡಿ ಹೊಸ ಲುಕ್ಕಲ್ಲೂ ಇದ್ದೀರಾ,
ನೀವು ಬ್ಯಾಕ್ ಟು ಬ್ಯಾಕ್ ಹೋಗ್ತಿದ್ದವರಲ್ಲ,
ಆ
ಹೊಸ ಲುಕ್ಕಲ್ಲಿ ಫುಲ್ ಚಾರ್ಮ್ ಆಗು ಇದ್ದೀರಾ ಇವತ್ತು ಅಂತ
ನಿಮ್ಗೆ ಹಂಗೆ ಕಾಣಿಸುತ್ತಾ?
ಎಲ್ಲರೂ ಟೆನ್ಷನ್ ಅಲ್ಲಲ್ಲ ಅಲ್ಲ, ಬಟ್
ಯಾವಾಗಲೂ
ಫುಲ್
ಎಲ್ಲರೂ ಟೆನ್ಷನ್ ಅವರೇ
ಚಾರ್ಮ್,
ರೇಷ್ಮೆ ಫುಲ್ ಫುಲ್ ಇವತ್ತು ಫುಲ್
CM ಅಂತಾರೆ. ನೀವು ನೋಡಿದ್ರೆ ಆರಾಮ್ ಯಾವ್ದೋ ಮದುವೆಗೆ ಹೊರಟಂಗೆ
ಯಾವಾಗಲೂ ಚಾರ್ಮ್ ಬಿಡ್ರಿ,
ಶೇವು ಇಲ್ಲ ಇಲ್ಲ ಇವತ್ತು ಫುಲ್ ಶೇವ್
ಕೊಟ್ಟಿದ್ದೀರಾ.
ಯಾರು ಟೆನ್ಷನ್ ಆಗಿದ್ದಾರೆ?
ಇದೆ ಸರ್.
ಆಪೋಸಿಷನ್ ಎಲ್ಲ ಹೇಳ್ತಾ ಇದ್ದಾರೆ CM tension ಅವರಂತ.
tension ಇದ್ದಾರೆ Siddaramaiah ಅವರು ಅಂತ.
ನೀವು ನೋಡಿದ್ರೆ ರೇಷ್ಮೆ ಶಲ್ಯ ಗಿಲ್ಯ ಹಾಕೊಂಡು
ಯಾವಾಗಲೂ ಚಾರ್ಮ್ಫುಲ್ ಆಗಿ
ರೇಷ್ಮೆ ಶಾಲೆ ಯಾವಾಗಲೂ ಆಗ್ತದೆ.
ಅಲ್ಲ, ಅದಕ್ಕೆ ಬಹಳ ಚಾರ್ಮ್ ಆಗಿದ್ದೀರಾ ಅಂತ, ಚಾರ್ಮ್ ಆಗಿದೆ ಅಂತ.
ಅಲ್ಲ, ಅದೇ ಸರ್ ಕೇಳ್ತಾ ಇದ್ರು, ಫುಲ್ ಚಾರ್ಮ್ ಇದೆ ಇವತ್ತು. ವಿರೋಧ ಪಕ್ಷದವರು ತಾವು ಕುಂದೋಗಿದಿರಿ, ಕುಗ್ಗಿದಿರಿ ಅಂತ ಹೇಳ್ತಾ ಇರ್ತಾರೆ.
ಏನಾದರೂ ಅವರಿಗೆ ಪಾಪ ಸುಳ್ಳು ಹೇಳ್ಬಿಟ್ಟಿದಾರಲ್ಲ, ಸುಳ್ಳು ರುಜುವಾತಾಗದಿದ್ರೆ ಕಷ್ಟ ಅಂತ ಹೇಳಿ ಅನ್ಕೊಂಡಿನ ಅವ್ರು ಯೋಚನೆ ಮಾಡಿದ್ರು.
ಓಕೆ
ನಮ್ಗೆ ಯಾವಾಗಲೂ ಸುಳ್ಳು ಹೇಳಿಲ್ಲ, ಅಸತ್ಯ ನುಡ್ದಿಲ್ಲ, ಮತ್ತೆ ತಪ್ಪು ಮಾಡಿಲ್ಲ, ನಮ್ಗೇನು ಭಯ?
ಅವ್ರಿಗೆ ಧೈರ್ಯ ಇದ್ದೇ ಇರ್ತದೆ, ರುಚಿ ಇದ್ದೇ.
ಸರ್, ನಿನ್ನೆ ದೇಶಪಾಂಡೆ ಅವರು ಮಾತು ಹೇಳಿದ್ದಾರೆ ಸರ್.
ನೀವು ಆದೇಶ ಮಾಡಿರೋದು.
ಸರ್ ಸರ್ ಇವತ್ತು ಚಾಮುಂಡಿ ತಾಯಿ ದರ್ಶನಕ್ಕೂ ಕೂಡ ಹೋಗ್ತೀನಿ.
ಆ
ಚಾಮುಂಡಿ ತಾಯಿ ದರ್ಶನಕ್ಕೂ ಕೂಡ ಬಹಳ ದಿನ ಆಯ್ತು.
ನೀನು ಚಾಮುಂಡಿ ಬೆಟ್ಟಕ್ಕೆ ಹೋದ್ಮೇಲೆ ಚಾಮುಂಡಿ ದೇವಸ್ಥಾನಕ್ಕೆ ಹೋಗದೆ ಬರ್ತಾರ?
ಅಲ್ಲ, ಬಹಳ ದಿನ ಆಯ್ತು, ಬಹಳ ದಿನ ಆಯ್ತು, ಬಹಳ ದಿನ ಆಯ್ತು ತಾವು ಹೋಗ್ದಾ.
ಹೇಳಪ್ಪ, ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೆ. ಚಾಮುಂಡಿ ಬೆಟ್ಟಕ್ಕೆ ಹೋದ್ಮೇಲೆ ದರ್ಶನ ಮಾಡ್ಲಿಕ್ಕೆ ಹೋಗ್ಬೇಕಲ್ಲ.
ಹೊಸ ಹೊಸ ಲುಕ್ಕಲ್ಲೂ ಇದ್ದೀರಾ ಸರ್, ಫುಲ್ ಶೇವ್ ಮಾಡಿ ಹೊಸ ಲುಕ್ಕಲ್ಲೂ ಇದ್ದೀರಾ,
ನೀವು ಬ್ಯಾಕ್ ಟು ಬ್ಯಾಕ್ ಹೋಗ್ತಿದ್ದವರಲ್ಲ,
ಆ
ಹೊಸ ಲುಕ್ಕಲ್ಲಿ ಫುಲ್ ಚಾರ್ಮ್ ಆಗು ಇದ್ದೀರಾ ಇವತ್ತು ಅಂತ
ನಿಮ್ಗೆ ಹಂಗೆ ಕಾಣಿಸುತ್ತಾ?
ಎಲ್ಲರೂ ಟೆನ್ಷನ್ ಅಲ್ಲಲ್ಲ ಅಲ್ಲ, ಬಟ್
ಯಾವಾಗಲೂ
ಫುಲ್
ಎಲ್ಲರೂ ಟೆನ್ಷನ್ ಅವರೇ
ಚಾರ್ಮ್,
ರೇಷ್ಮೆ ಫುಲ್ ಫುಲ್ ಇವತ್ತು ಫುಲ್
CM ಅಂತಾರೆ. ನೀವು ನೋಡಿದ್ರೆ ಆರಾಮ್ ಯಾವ್ದೋ ಮದುವೆಗೆ ಹೊರಟಂಗೆ
ಯಾವಾಗಲೂ ಚಾರ್ಮ್ ಬಿಡ್ರಿ,
ಶೇವು ಇಲ್ಲ ಇಲ್ಲ ಇವತ್ತು ಫುಲ್ ಶೇವ್
ಕೊಟ್ಟಿದ್ದೀರಾ.
ಯಾರು ಟೆನ್ಷನ್ ಆಗಿದ್ದಾರೆ?
ಇದೆ ಸರ್.
ಆಪೋಸಿಷನ್ ಎಲ್ಲ ಹೇಳ್ತಾ ಇದ್ದಾರೆ CM tension ಅವರಂತ.
tension ಇದ್ದಾರೆ Siddaramaiah ಅವರು ಅಂತ.
ನೀವು ನೋಡಿದ್ರೆ ರೇಷ್ಮೆ ಶಲ್ಯ ಗಿಲ್ಯ ಹಾಕೊಂಡು
ಯಾವಾಗಲೂ ಚಾರ್ಮ್ಫುಲ್ ಆಗಿ
ರೇಷ್ಮೆ ಶಾಲೆ ಯಾವಾಗಲೂ ಆಗ್ತದೆ.
ಅಲ್ಲ, ಅದಕ್ಕೆ ಬಹಳ ಚಾರ್ಮ್ ಆಗಿದ್ದೀರಾ ಅಂತ, ಚಾರ್ಮ್ ಆಗಿದೆ ಅಂತ.
ಅಲ್ಲ, ಅದೇ ಸರ್ ಕೇಳ್ತಾ ಇದ್ರು, ಫುಲ್ ಚಾರ್ಮ್ ಇದೆ ಇವತ್ತು. ವಿರೋಧ ಪಕ್ಷದವರು ತಾವು ಕುಂದೋಗಿದಿರಿ, ಕುಗ್ಗಿದಿರಿ ಅಂತ ಹೇಳ್ತಾ ಇರ್ತಾರೆ.
ಏನಾದರೂ ಅವರಿಗೆ ಪಾಪ ಸುಳ್ಳು ಹೇಳ್ಬಿಟ್ಟಿದಾರಲ್ಲ, ಸುಳ್ಳು ರುಜುವಾತಾಗದಿದ್ರೆ ಕಷ್ಟ ಅಂತ ಹೇಳಿ ಅನ್ಕೊಂಡಿನ ಅವ್ರು ಯೋಚನೆ ಮಾಡಿದ್ರು.
ಓಕೆ
ನಮ್ಗೆ ಯಾವಾಗಲೂ ಸುಳ್ಳು ಹೇಳಿಲ್ಲ, ಅಸತ್ಯ ನುಡ್ದಿಲ್ಲ, ಮತ್ತೆ ತಪ್ಪು ಮಾಡಿಲ್ಲ, ನಮ್ಗೇನು ಭಯ?
ಅವ್ರಿಗೆ ಧೈರ್ಯ ಇದ್ದೇ ಇರ್ತದೆ, ರುಚಿ ಇದ್ದೇ.
ಸರ್, ನಿನ್ನೆ ದೇಶಪಾಂಡೆ ಅವರು ಮಾತು ಹೇಳಿದ್ದಾರೆ ಸರ್.
ನೀವು ಆದೇಶ ಮಾಡಿರೋದು.
ಸರ್.